Good morning. So ಹೇಗಿದೆ Paris? ಓಡಿ ಓಡಿ ಓಡಿ. Welcome to Paris. ಹೆಂಗ ಅನಿಸ್ತಾ ಇದೆ ನಿಮಗೆಲ್ಲ?
ತುಂಬ ಹೆಮ್ಮೆ ಅನಿಸ್ತಾ ಇದೆ.
ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಬರ್ತಿದ್ದಂಗೆನೆ ಇಂಡಿಯನ್ಸ್ ಇಂಡಿಯನ್ಸ್ ಅಂತಾನೆ ಹೇಳ್ತಾ ಇದ್ರು.
ನಾವು Eiffel Tower ನೋಡಿದ್ರೆ ಅವ್ರು ಮಾತ್ರ ಐಫಿಲ್ ಟವಲ್ ನೋಡ್ತಾರಂತೆ. ಅಜಯ್, ಎಷ್ಟನೇ ಸರಿ ನೀನು Eiffel Tower ನೋಡಕ್ ಹೋಗ್ತಾ ಇದೀಯಾ?
ಫಸ್ಟ್ ಟೈಮ್ ಎಕ್ಸೈಟ್ ಆಗಿದ್ದೀನಿ. Hi madam, good morning. Good morning.
Bye, good morning.
So ಎಲ್ಲಿಂದ ಬರ್ತಾ ಇದ್ದೀರಾ?
ಜಯನಗರದಿಂದ 9 ಬ್ಲಾಕು.
ಸೊ 9th block ಜಯನಗರದಿಂದ ಬರ್ತಾವ್ರೆ.
ಹೌದು ಹೌದು ಹೌದು.
ವಿಯೆಟ್ನಾಮ್ಗೆ ನಮ್ಮ ಜೊತೆ ಟ್ರಾವೆಲ್ ಮಾಡಿದ್ರೆ ಎರಡನೇ ಸತಿ ನಮ್ಮ ಜೊತೆ ಬರ್ತಾ ಇರೋದು.
ಅದಕ್ಕೆ ಜಗಳ ಮಾಡ್ತಾ ಇದ್ದೀನಿ ನನಗೆ ಇವ್ರಿಗೆ ಇಟ್ಕೊಂಡು.
ವಿಯೆಟ್ನಾಮ್ಗೆ ನಮಗೆ ಮಿಸ್ ಆಗುತ್ತೆ, ಅದಕ್ಕೆ ಅವ್ರು ಜಗಳ ಆಡ್ತಾ ನಮ್ಮ ಜೊತೆ.
ಕಿರಣ್ಗೂ ಇದೆಯಲ್ಲ ಕಿವಿ ಹಿಂಡೋದು.
ಕಿರಣ್ ನಿನ್ಗೂ ತರ ಕಿವಿ ಹಿಂಡ್ತಾರಂತೆ ನೋಡು.
ಹಾ, ಹಿಂಡ್ತೀನಿ ನಾನು, ತಪ್ಪದಿರ ಹಿಂಡ್ತೀನಿ. ಹಾ, ನಾನು ಅದನ್ನೇ ಹೇಳೋದು, ನಮ್ಗೆ ನಮ್ಮ ಮಕ್ಳಿದ್ದಂಗೆ ಕಣಪ್ಪ ಕಿರಣ್. ಸುಮ್ಮನೆ ಅಲ್ಲ, ಇವತ್ತೇ ಅಲ್ಲ, ನಾನು ನಿಮ್ಮನ್ನ ನೋಡ್ದಾಗಿಂದ ಬಿಡ್ತಾನೆ ಇಲ್ಲ. 3 ಸಲ 4 ಸಲ ನೋಡೋದು ಅದೇ ಕೆಲಸ ಹೋಗಿ ಹಾಕೊಳ್ಳೋದು ನೋಡೋದು, ಹಾಕೊಳ್ಳೋದು ನೋಡೋದು, ಏನೋ ಒಂಥರ ಹುಚ್ಚು ನಿಮ್ಮನ್ನ ಕಂಡ್ರೆ. ನಾನು ಇವತ್ತೆಲ್ಲ ನವೀನ್ಗೂ ಹೇಳಿದ್ದೀನಿ ಎಷ್ಟೋ ಸಲ, ಜಗಳನೇ ಮಾಡ್ಬಿಟ್ಟಿದ್ದೀನಿ ನಾನು. ಹ್ಞೂ,
ಸಿಗೋಣ ಮೇಡಮ್, ಹೋಗಿ ಫುಲ್ ಮಸ್ತ್ ಮಜಾ ಮಾಡೋಣ ಇವಾಗ. ಬನ್ನಿ ಹೋಗೋಣ.
ಮಾಡೋಣ. ಅದಕ್ಕೆ ಹೀಗೆ ಮಾಡ್ತಾ ಇದ್ರೆ ನಾನು ಎಲ್ಲ ಕಡೆನೂ.
ಫುಲ್ ಎಕ್ಸೈಟ್ ಅಂತೂ ಆಗಿದ್ದೀವಿ. ಎಷ್ಟೋ 47 ಜನ ಹೋಗ್ತಾ ಇದೀವಿ ಯುರೋಪ್ಗೆ. ಸೊ 47 ಬಂದರೆ ಲೈಕ್ ತುಂಬ ಖುಷಿ ಆಗ್ತದೆ ಸರ್. 47 ಜನ ಬರ್ತಾ ಇದೀವಿ, 47 ಜನ ಬರ್ತಾ ಇದ್ದಾರೆ.
47 ಜನ.
ಸರ್ ಕೂಡ ಬರ್ತಾ ಇದ್ದಾರೆ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ? ಮಗಳನ್ನ ಮೀಟ್ ಮಾಡಬೇಕಲ್ಲ ನೀವು ಕೂಡ.
ಹಾಂ, ಎಸ್, ಮಗಳು.
ಇವ್ರು ನಮ್ಮ ಜೊತೆ ಬಂದು ಮಗಳನ್ನ ಕೂಡ ಮೀಟ್ ಮಾಡಕ್ಕೆ ಹೋಗ್ತಾರೆ. ಜರ್ಮನಿ ಇದ್ದಾರಾ ಸರ್ ಮಗಳು?
ಹಾಂ, ಮಗಳು.
Okay okay, nice nice. So ಸಿಗೋಣ ಹಂಗೆ ಫುಲ್ ಫ್ರಾಂಕ್ಫರ್ಟಲ್ಲಿ ಇದ್ದಾರಾ?
ಫ್ರಾಂಕ್ಫರ್ಟ್.
Okay okay, nice nice. ಬನ್ನಿ ಹೋಗೋಣ ಇವಾಗ. Hi, say hi.
Hi
Hi hi. So ಎಕ್ಸೈಟೆಡಾ?
Hi ma'am, ತುಂಬ ಎಕ್ಸೈಟೆಡ್.
ಮಗು ಜೊತೆ ಟ್ರಾವೆಲ್ ಮಾಡೋದು ಎಕ್ಸೈಟೆಡಾ, ಫ್ಯಾಮಿಲಿ ಜೊತೆನಾ?
ಹೌದು, ಎಲ್ಲ ಸೇರಿ full.
Relax ಆಗಿ ಇವಾಗ ಫುಲ್ ಫ್ಯಾಮಿಲಿ ವೆಕೇಶನ್, ದೊಡ್ಡ ಫ್ಯಾಮಿಲಿ ಅಂತ ಹೊಡ್ಕೊಳ್ಳಿ ಇವಾಗ.
Yes ma'am.
ಸೊ ರಿಲ್ಯಾಕ್ಸ್ ಆಗೋಣ, ಏನು ಟೆನ್ಷನ್ ಇರೋಲ್ಲ.
Okay ma'am, thank you, thank you.
Welcome welcome to Muscat ಇವಾಗ. ಇನ್ನು Flying passport tours ಕಡೆಯಿಂದ ಇದೇ ಏಪ್ರಿಲ್ 16ನೇ ತಾರೀಕು ನಾವು ಯುರೋಪ್ ಗ್ರೂಪ್ನ ಆರ್ಗನೈಸ್ ಮಾಡಿದ್ದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City, ಈ 10 ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ. ಎಲ್ಲರೂ ಒಟ್ಟಿಗೆ ಏಪ್ರಿಲ್ 16ನೇ ತಾರೀಕು ಯುರೋಪ್ ಗ್ರೂಪ್ ಟೂರ್ ನೋಡೋಣ, 10 ದೇಶ ನೋಡ್ಕೊಂಬರೋಣ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ನ ಬುಕ್ ಮಾಡ್ಕೊಳ್ಳಿ. ಬೆಂಗಳೂರಿಂದ ಮಸ್ಕತ್ಗೆ ಬಂದು ಇಳಿದಿದ್ದಾಯಿತು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು. ಇವಾಗ ಒಂದು ಚಿಕ್ಕ ಸೆಕ್ಯೂರಿಟಿ ಇರುತ್ತೆ ಆ್ಯಕ್ಚುಲಿ. ಸೆಕ್ಯೂರಿಟಿ ಮುಗಿಸ್ಕೊಂಡು ಡೈರೆಕ್ಟಾಗಿ ಗೇಟ್ ಕಡೆ ಹೋಗ್ತೀವಿ. ಯುರೋಪ್ ತನಕ ನಡ್ಕೊಂಡು ಹೋಗ್ಬೇಡ, ಹಂಗೇನೆ ಹಂಗೆ ಇದೆ ಹಾಕ್ಬಿಟ್ಟಿದಾರಲ್ವಾ ಅಲ್ಲ ಸರ್?
ಬಿಟ್ರೆ ನೀವು ಇಬ್ಬರನ್ನ ಗಾಡಿ ತಾಕೊಂಡು ಯುರೋಪ್ವರೆಗೂ ಹೋಗಿ ಹಂಗೆ ಬಂದ್ಬಿಡ್ತೀರಾ.
ಹುಷಾರು ಹುಷಾರು ಸರ್
ಆಚೆ ಕಿರಣ್ ಇಬ್ಬರನ್ನು ಸೇರಿದ್ರೆ ಯುರೋಪ್ವರೆಗೂ ಹೋಗ್ಬಿಡ್ತೀರಾ, ಹಂಗೆ ನಡ್ಕೊಂಡೇ ಮಾತಾಡ್ಕೊಂಡು ಜೈ ಆಂಜನೇಯ ಅಂದ್ಬಿಟ್ಟು ಡಬಾಕ್ ಹೋಗ್ಬಿಡ್ತೀರಾ ಅಲ್ಲಿ ಹೋಗಿ.
ಅಲ್ವಾ?
ಬೆಂಗಳೂರಿಂದ ಮಸ್ಕತ್ಗೆ ಬಂದು ಇಳಿದು ಮಸ್ಕತ್ತಲ್ಲಿ 1.5 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮಗೆ 2:10ಕ್ಕೆ ಇವಾಗ ಬೋರ್ಡಿಂಗ್ ಇದೆ. ಸೊ ಎಲ್ಲರೂ ಹೋಗಿ ಆಲ್ರೆಡಿ ಬೋರ್ಡಿಂಗ್ ಗೇಟ್ ಹತ್ರ ಇದ್ದಾರೆ ಅಂದ್ಕೊಂಡಿದ್ದೀವಿ. ಸೊ ನಾನು ಕೂಡ ಓಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಲ್ಲರೂ ಬೋರ್ಡಿಂಗ್ ಗೇಟ್ ಹತ್ರ ಇದ್ದಾರೆ, ನಾವಿವಾಗ ಬೋರ್ಡ್ ಹಾಕಬೇಕು. ಸೊ ಬೋರ್ಡಿಂಗ್ ಓಪನ್ ಆಗಿದೆ, B4ಅಲ್ಲಿ ನಮ್ಮದು ಬೋರ್ಡಿಂಗ್. ಸೊ 5 ನಿಮಿಷ ಅಷ್ಟೇ ವಾಕು, ನಡೀರಿ ಹೋಗಿ ಬೋರ್ಡ್ ಆಗೋಣ. ಮಸ್ಕತ್ತಿಂದ Paris ಕಡೆಗೆ ಫೈನಲ್ ಲೆಗ್ ಆಫ್ ಡೆಸ್ಟಿನೇಷನ್ಗೆ ಜರ್ನಿ ಸ್ಟಾರ್ಟ್ ಮಾಡೋಣ. ಈ ಬಿಸಿಲು ನಾಡು ಮಸ್ಕತ್ಗೆ ಬಾಯ್ ಬಾಯ್ ಬಿಟ್ಟು ಹೋಗ್ತಾರಣ ಮೇಡಮ್ Paris ಕಡೆಗೆ.
ಓಕೆ,
ಸಾಕಾಯ್ತಾ ಮಸ್ಕತ್ತು? ಬಿಸಿಲು ಸಾಕಾಯ್ತಾ? ಹಬೆ ಸಾಕಾಯ್ತಾ? ಸಾಕಾಯ್ತು. ಸೊ ಬೋರ್ಡ್ ಹಾಕ್ತಿದ್ದೀವಿ ಮಸ್ಕತ್ತಿಂದ Paris ಕಡೆಗೆ. ಬರೋಬ್ಬರಿ 7.5 ಗಂಟೆ 8 ಗಂಟೆ ಜರ್ನಿ ಇರ್ಬೋದು ನಮ್ದು. ಇವಾಗ ಫ್ಲೈಟ್ ದೊಡ್ಡದಿರುತ್ತೆ, ಸೊ ರಿಲ್ಯಾಕ್ಸ್ ಆಗ್ಬೋದು. ಮೇಡಮ್ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ರಿಲ್ಯಾಕ್ಸ್ ಆಗೋಕ್ಕೆ?
ಏನ್ ಮಾಡೋಣ ಅಂತ ಎಲ್ಲ ಎಲ್ಲರೂ ಸೇರ್ಕೊಂಡು ನೋಡೋಣ.
ಎಲ್ಲರೂ ಸೇರ್ಕೊಂಡು ನೋಡೋಣ ಏನು ಮಾಡೋಣ, 8 ಅವರ್ 8 ಟೈಮ್ ಸ್ಪೆಂಡ್ ಮಾಡೋಣ ಅಂತ.
ನೀವೇ ಏನೋ ಒಂದು ಮಾಡೋಣ. ಬಟ್
ಏನು ಮಾಡೋಣ, ಎಲ್ಲರೂ ಹೋಗಿ ದಬಾಕೊಳ್ಳೋಣ Paris ಲ್ಲಿ, ದಬಾಕೊಳ್ಳೋಣ.
ದಬಾಕೋಣ ಅಂತ ಹೇಳ್ತಾರೆ. ಸೊ ಅಷ್ಟೇ ಅಲ್ವಾ?
ಫಸ್ಟ್ ಊಟ ಮಾಡಿ, ಆಮೇಲೆ ರೆಸ್ಟ್ ಮಾಡಿ.
ದಬಾಕೋಬೋದಿತ್ತು.
ಏನು ಹೇಳಿ ಮೇಡಮ್, ಏನು ಮೇಡಮ್?
ಏಯ್ ಹೇಳಿ ನಾಗರತ್ನಮ್ಮ
ಕಿರಣ್ ಅವ್ರು ಬಂದಿದ್ರೆ ಹಾಸಿಗೆ ಮೇಲೆ ಎದ್ದು ದಬಾಕ ಹೊಡ್ಬೋದಿತ್ತು.
ಸಿಗ್ತಾರಲ್ಲ ಅಲ್ಲಿ
ನೋಡಿ ಹೆಂಗಿದಾರೆ ಎಲ್ಲ ದಬಾಕೋಣ ಇದಕ್ಕೆ.
ಹಾಸಿಗೆ ಮೇಲೆ ಹೋಗಿ ಕಿರಣ ಬಂದಿದ್ರೆ ಕಿರಣ ಕಿರಣ ಅಂತ ಕೂಗ್ತಾ ಇರ್ತಾರಲ್ಲ ಆಶಾ ಮೇಡಮ್, ಏ ಕಿರಣ ದಬಾಕೊಳ್ಳೋ
ಓಕೆ ಓಕೆ, ಅವರು ಬ್ಲಾಕಿಂಗ್, ಬನ್ನಿ ಬನ್ನಿ.
ದಬಾಕೊಳ್ಳೋ.
ಹೆಂಗ್ ಮಜಾ ಮಾಡ್ತಾರೆ ಗುರು. ಫ್ಲೈಟ್ ಇಂದ ಹೊರಗಡೆ ಹಾಕ್ಬಿಡ್ತಾರೆ. ಎಷ್ಟೊಂದು ಕರೆಕ್ಟಾಗಿ ಮಾಡಿದ್ರೆ ನಮ್ಮನ್ನ ಹುಷಾರು ಸರ್. ಆಮೇಲೆ ಅರ್ಧ ಫ್ಲೈಟ್ ನಾವೇ ಇದೀವಿ ಬಿಡಿ ಹೆಚ್ಚು ಕಮ್ಮಿ
ಅದೇ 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 ಅಲ್ಲ, ಅದೇ ಒಂಥರ ಖುಷಿಪ್ಪ
ಅಲ್ವಾ?
ಅದೇ.
ಸೊ ದಬಾಕೊಡೋ ಡೈಲಾಗು ಫುಲ್ ಫೇಮಸ್ ಆಗಿದೆಯಪ್ಪ ಇವಾಗ.
ಸೂಪರ್.
ಅಲ್ಲಲ್ಲ, ಮೋಜೆ ಇರಲ್ಲ ಎಲ್ಲ ಅಂದ್ರೆ.
ಸೊ ನೀವು ದಬಾಕೋತೀರಾ?
ನಾವು ದಬಾಕೊಳ್ಳೋದೆ.
ಎಲ್ಲರೂ ದಬಾಕೊಳ್ಳೋದು, ಎಲ್ಲರೂ ದಬಾಕೊಡಕ್ಕೆ ಬೆಟ್ಟಸ್ ಮಾಡೋದು.
ಫಸ್ಟ್ ಬೆಡ್ ನೋಡೋದು, ದಬಾಕೊಳ್ಳೋದು.
ಕಿರಣ್ ಬೆಡ್ ಚೆಕ್ ಮಾಡೋದು ಚೆನ್ನಾಗಿ ಮಾಡ್ತಾರಮ್ಮ.
ಬೆಡ್ ಇಷ್ಟ.
ಅಲ್ಲ ಅಲ್ಲ,
ಬೆಡ್ ಮಾತ್ರ ಯಾವುದು ಹೆಂಗಿದೆ
ಬೆಡ್ಗೆ ಒಂದ್ ಕಡೆ ಎಲ್ಲ ಮೆತ್ತ ಮಲಗಿದ್ದಾರೆ.
ಎಷ್ಟು ಅಲ್ಲ ಅಲ್ಲ, ಕಿರಣ ಎಷ್ಟು ಬೆಡ್ ಟೆಸ್ಟ್ ಮಾಡ್ಬಿಟ್ಟಿದಾರೋ ಕಿರಣ್ ಅವರು.
ಹೌದೌದು.
ಹೋಗೋ ದಬಾಕು.
ಆದ್ರೂ ನೋಡಿ ಕಿರಣ್ ಅವ್ರ, ಅದೇ ಕಿರಣ್ ಅವ್ರು ಇಲ್ದೇ ಇದ್ರು ಎಲ್ಲ ನೆನ್ಸ್ಕೊಳ್ತಾ ಇದೀವಿ ನೋಡಿ ಅವ್ರನ್ನ.
ಸದ್ಯ ಎಲ್ಲೂ ಮುರ್ದಾಕಿಲ್ಲ ಅಷ್ಟೇ.
ಅದ್ಯಾವುದೋ ಇದರಲ್ಲಿ
ಓಕೆ, ಹಂಗೆ ನಾನು ಬೇಡ, ಹಂಗಾರೆ ಹೊರಡ್ತೀವಿ, ಹಂಗಾರೆ ಬೇಡ ಹಂಗಾರೆ.
ಬೇಡ ಇಲ್ದೇ ಇದ್ರು ನೆನೆಸ್ತಾ ಇದೀವಿ.
ಜಪಾನಲ್ಲೋ ಎಲ್ಲೋ ಆ ಕ್ಯಾಮ್ರಾ ತಿರುಗಿಸ್ತಾರೆ, ಇದ್ರದ್ದು ಯಾವ್ದ್ರದ್ದು ಆ ಪ್ರೊಜೆಕ್ಟರ್ ತಿರುಗಿಸ್ಬಿಡ್ತಾರೆ. ಏನೋ ಬರ್ತಾ ಇಲ್ಲ ಕಣಮ್ಮ, ಏನೋ ಆಗೋಯ್ತು. ಅದೊಂದು ಸಖತ್ ಮಜಾ ಇತ್ತು.
ಸೊ ಯಾ, ನಾವು ಕೂಡ ವೆಯ್ಟ್ ಮಾಡ್ತೀವಿ. ಒಂದು ಸ್ವಲ್ಪ ಕಿರಣ್ ಆಲ್ರೆಡಿ ಹೊರಟಿದ್ದಾರೆ, ಇನ್ನೇನು ಬರ್ತಾರೆ, ನಾವು ಹೋಗೋಷ್ಟು ಟೈಮ್ಗೆ ಬರ್ತಾರೆ.
ಸೊ ಅಲ್ಲಿಗೆ ನಾವೆಲ್ಲ ಪ್ರತಿಯೊಂದೂ ನಾವು ಅಬ್ಸರ್ವ್ ಮಾಡ್ತೀವಿ ಅನ್ನೋದು ಗೊತ್ತಾಗತ್ತಲ್ವ.
ಯಾ ಯಾ ಯಾ
ಮಕ್ಕಳ ಮೇಲೆ ಪ್ರೀತಿಪ್ಪ,
ಪಿನ್ ಟು ಪಿನ್.
ಹೌದು.
ಸುಮ್ ಸುಮ್ನೆ ಅಲ್ಲ ಅದು. ಸುಮ್ ಸುಮ್ನೆ ಹೇಳಕ್ ನಮ್ಗೇನ್ ಹುಚ್ಚ.
ಯಾ, ಬೋರ್ಡಿಂಗ್ ಆಗ್ತಾ ಇದ್ದೀವಿ. ಸೊ ಫ್ಲೈಟ್ ಆಯಿತು. I think flight seats actually comfortable ಆಗಿದೆ ಅನಿಸುತ್ತೆ, ನೋಡೋಣ.
ಎಷ್ಟೋ ಇದೆ ಅಲ್ಲ, ಬಿಗ್ ಬಿಗ್ ಫ್ಲೈಟ್.
ಹಾಂ, ಬಿಗ್ ಯಾ ಹೌದು ಮ್ಯಾಮ್, ದೊಡ್ಡ ಲಾಂಗ್ ಜರ್ನೀಸ್ ಅಲ್ವಾ, ಸೊ ಲೆಗ್ ಸ್ಪೇಸ್ ಎಲ್ಲ ಚೆನ್ನಾಗಿ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಫ್ಲೈಯಿಂಗ್ ಪಾಸ್ಪೋರ್ಟ್ ಎಲ್ಲ ಸೆಟ್ಲ್ ಆಗಿಬಿಟ್ಟಿದ್ದೀರಾ?
Full settle.
ಪ್ಯಾರಿಸ್ಗೆ ಬಂದು ಇಳಿದ್ವಿ. ನಮ್ಮ ಗೈಡ್ ವಿಜಯ್ ಬಾಬು ಅವರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಇವಾಗ ಹೇಗೆ ಇಮಿಗ್ರೇಷನ್ ಪ್ರೊಸೆಸ್ ಅಂತ. ಸೊ ಕಾಯ್ತಾ ಇದೀವಿ ಈಗ. Welcome to Paris, welcome to Paris, welcome to Europe, welcome to Europe and welcome to Paris everyone. Welcome, welcome, welcome. ಎಲ್ಲ ಟಯರ್ಡ್ ಫೇಸ್ ಕಾಣಿಸ್ತಲ್ಲ, ಫ್ರೆಶ್ ಆಗಿರೋ ಫೇಸ್ ಕಾಣಿಸ್ತಾ ಇದೆಯಪ್ಪ. ಟಯರ್ಡ್ ಆಗಿರೋ ಫ್ರೆಶ್ ಆಗಿದ್ದೀರಾ ಇನ್ನ?
ಎಲ್ಲ ಮಲಗಿದ್ರಲ್ಲ.
ಹೌದಾ? ಸೊ ಓಕೆ, ಇವಾಗ ಇಮಿಗ್ರೇಷನ್ ಮುಗಿಸ್ಕೊಂಡು ನಮ್ಮ ಬ್ಯಾಗ್ ಕಲೆಕ್ಟ್ ಮಾಡಿಕೊಂಡು ಬಸ್ ಬರುತ್ತೆ. ಸೊ ಹೋಟ್ಲಿಗೆ ಹೋಗೋಣ. ಇವತ್ತು ಬಂದು ಪ್ಯಾಕೆಟ್ ಡಿನ್ನರ್ ಇರುತ್ತೆ because it's already like 7:30. So dinner ಮುಗಿಸ್ಕೊಂಡು ದಬಾಕೊಳ್ಳೋದು ಇವತ್ತು ರಾತ್ರಿ.
ಇಲ್ಲಿ ದಬಾಕೊಳಕ್ ಕಿರಣ್ ಇಲ್ವಲ್ಲ ದಬಾಕೊಳಕ್ಕೆ.
ಕಿರಣ್ ಒಂದು ಹಾಫ್ ಆನ್ ಅವರ್ ರೀಚ್ ಆಗ್ತಾರೆ is on the way. Cool then.
Good morning, ಶುಭೋದಯ. ಎಲ್ಲಿದ್ದೀವಿ ನಾವು? ಎಲ್ಲಿದ್ದೀವಿ? ಯುರೋಪ್ಗೆ ಸ್ವಾಗತ, ಸುಸ್ವಾಗತ. ನೆಕ್ಸ್ಟ್ 13 ದಿನ ಯುರೋಪ್ನೆಲ್ಲ ಧೂಳೆಪ್ಸಿ ರಾಡಿ ಮಾಡಿ ಹೋಗೋಣ. ಜೈ ಕರ್ನಾಟಕ. ಸೊ ಎಲ್ಲರಿಗೂ ಪ್ಯಾರಿಸ್ ಯುರೋಪ್ಗೆ ಸ್ವಾಗತ, ಸುಸ್ವಾಗತ. ಒಂದ್ಸರಿ ಜೈ ಕರ್ನಾಟಕ, ಜೈ ಕರ್ನಾಟಕ. ಯುರೋಪ್ ಎಲ್ಲ ಧೂಳು. Let's explore. ಬನ್ನಿ ಹಂಗೆ ಬಸ್ಗೋಗೋಣ.
Una cumbia rachetón. Sus, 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 sus. Un pasito para atrás, pasito para allá. En la
ನಮ್ಮ ಟ್ರಿಪ್ನ ಮೊದಲನೇ ದಿನದ ಜರ್ನಿನ ನಾವಿವತ್ತು ಪ್ಯಾರಿಸಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ಯಾರಿಸ್ Eiffel Tower ಹೋಗೋಕ್ಕೂ ಮುಂಚೆ ಆರ್ಕ್ ಡಿ ಟ್ರಯಂಫಲ್ಲಿ ಇದ್ದೀವಿ. ಎಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರು ಇಲ್ಲಿ ಫೋಟೋಸು ವೀಡಿಯೋಸ್ ತೆಗೆಸ್ಕೊಳ್ತಾ ಇದ್ದಾರೆ. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. Good morning. So ಹೇಗಿದೆ ಪ್ಯಾರಿಸ್? ಸೊ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಜೈ ಕರ್ನಾಟಕ,
ಪ್ಯಾರಿಸ್ಗೆ ಸ್ವಾಗತ.
ಸುಸ್ವಾಗತ.
Paris, Europe.
ಓ ಬನ್ನಿ ಹೋಗೋಣ, ಬನ್ನಿ ಹೋಗೋಣ. ಭರತ್ ತಾಳಿ, ಇದ್ರಲ್ಲಿ ಜಾಸ್ತಿ ಫೋಟೋ ತೆಗೆಸ್ಕೊತಾ ಇರೋದು ಯಾರು? ಇವರು.
ಅವರು ಡಾಕ್ಟ್ರು.
ಹುಡುಗಿರ್ಗೂ ಜಾಸ್ತಿ ಫೋಟೋ ತೆಗೆಸ್ಕೊತಾ ಇರೋದು ಇವರು. ಫಸ್ಟ್ ಇವರು, ನೆಕ್ಸ್ಟ್ ಅವರು.
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದಿಂದ ಪ್ಯಾರಿಸ್ಗೆ, ಯುರೋಪ್ಗೆ ಸ್ವಾಗತ ಸುಸ್ವಾಗತ. ಮುಂದಿನ 12 ದಿನ ಬರೋಬ್ಬರಿ 45 ಕನ್ನಡಿಗ ಜೊತೆ ಫುಲ್ ಯುರೋಪ್ನ ಸುತ್ತಾಡೋಣ.
13 ದಿನ 8 ಕಂಟ್ರಿ. ಇವಾಗ ಫಸ್ಟ್ ಆರ್ಕ್ ಡಿ ಟೈಮ್ ನೋಡಿದ್ವಲ್ಲ, ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲರೂ ಈಗ ಪಾಸ್ ಮಾಡಿಕೊಂಡು ಹಂಗೆ ಬಸ್ ಹತ್ರ ಹೋಗ್ತೀವಿ. ಫೋಟೋಸ್ ಎಲ್ಲ ತೊಗೊಂಡಿದ್ದಾಯ್ತು. ಅಲ್ಲಿ ಇನ್ನೂ ತಗೊಳ್ತಾ ಇದ್ದಾರೆ photos, Last minute photos.
Last minute Photoshop.
ಇವಾಗ ತೊಗೊಂಡು ನೆಕ್ಸ್ಟು ಕಾನ್ರಾಡ್ ಅಂತ ಇನ್ನೊಂದು ಜಾಗಕ್ಕೆ ಹೋಗ್ತೀವಿ. ಸೊ ತೆಗೆಸ್ಕೊಂಡ್ರೆ ಫೋಟೋಸ್ ಎಲ್ಲ?
Come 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 fast, come fast, red Kiran.
ಓಡಿ ಓಡಿ ಓಡಿ.
ಇವಾಗ ನಾವು ಪ್ರಪಂಚದ ಅದ್ಭುತ ಏನು ನೋಡಕ್ ಹೋಗ್ತಾ ಇದೀವಿ?
Eiffel Tower.
ಏನು ನೋಡಕ್ ಹೋಗ್ತಾ ಇದೀವಿ?
Eiffel Tower.
Eiffel ಟವರ್ನ ನೋಡಕ್ ಹೋಗ್ತಾ ಇದೀವಿ. ಸೊ ನಮ್ಮ ಇಲ್ಲೇ ಕಾಣಿಸ್ತದೆ Eiffel Tower, ಆದರೆ ಇವಾಗ ಟಾಪ್ಗೆ ಹೋಗ್ತೀವಿ, ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ. ಹಾಂ ಹಾಂ, ಅಲ್ಲಿಗೆ ಹೋಗೋದು ಇವಾಗ, ಅಲ್ಲಿಗೆ ಹೋಗೋದು.
ಅಲ್ಲೇ ನಿಂತ್ಕೊಂಡದ್ ಇವಾಗ ನಾವಿವಾಗ ಹಂಗೆ ಕರ್ಕೊಳ್ಳೋಣ ಆಗಿತ್ತು.
ಹಂಗೆ ಹೋಗ್ಬೇಕು. ನಡೀರಿ, ಪ್ರಪಂಚದ ಅದ್ಭುತ ನೋಡೋಣ.
ಓಕೆ,
ಪ್ರಪಂಚದ ಅದ್ಭುತ.
Se mueve sabrosa. Vente, mujer. Hey, yo no bailo, pero yo bailo contigo. Trae tus amigas y yo traigo mis amigos.
ನೀನು ಏನು ನೋಡಕ್ ಹೋಗ್ತಾ ಇದೀಯ ಹೇಳಪ್ಪ ಫಸ್ಟು. ಅಲ್ಲ, Paris Eiffel Tower ಅನ್ನು.
Eiffel Tower ನೋಡಕ್ ಹೋಗ್ತಾ ಇದ್ದೀನಿ.
ಐಫಿಲ್ ಟವಲ್ ನೋಡಕ್ ಹೋಗ್ತಾ ಇದೀಯಾ? ಬಾ. ನಾವು Eiffel Tower ನೋಡಿದ್ರೆ ಅವ್ರು ಮಾತ್ರ ಐಫಿಲ್ ಟವಲ್ ನೋಡ್ತಾರಂತೆ. ಅದು ಯಾಕೆ ಟವಲ್ ನೋಡ್ತಾರೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ ತೋರ್ಸೋಣ. ಅಚ್ಚಾ, ಎಷ್ಟನೇ ಸರಿ ನೀನು Eiffel Tower ನೋಡಕ್ ಹೋಗ್ತಾ ಇದೀಯಾ?
ಫಸ್ಟ್ ಟೈಮು ಎಕ್ಸೈಟ್ ಆಗಿದ್ದೀನಿ. ಫಸ್ಟ್ ಟೈಮು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬ ಈ ಗ್ರೂಪ್ಗೆ ತೋರಿಸ್ತಾ ಇರೋದು ಐಫೆಲ್ ಟವರ್ನ.
ಸೀರಿಯಸ್ಲಿ ಫಸ್ಟ್ ಟೈಮ್ ಇಷ್ಟು.
ಅದು ನಿಜ. ನಾನು ನಿಮ್ಮ ಜೊತೆ ನೋಡ್ಬೇಕು, ನಿಮ್ಮ ಗ್ರೂಪ್ ನಿಮ್ಮ ಜೊತೆ ಫಸ್ಟ್ ಟೈಮು.
ನಿಮ್ಮ ಜೊತೆ ಎಲ್ಲ ಫಸ್ಟ್ ನೋಡ್ತಾರ, ನಿಮ್ಮ ಜೊತೆ ಎಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಎಲ್ಲರೂ ರೆಡಿ ಆಗ್ತಾ ಇದೀವಿ, ಪ್ರಪಂಚದ ಅದ್ಭುತ ನೋಡಕ್ಕೆ ರೆಡಿ ಆಗ್ತಾ ಇದೀವಿ.
ಕ್ರೇಜಿ ಎನರ್ಜಿ ಸರ್. ನೀವು ಹೆಂಗೆ ಎನರ್ಜಿ
ಸರ್, ನಿಮ್ಮ ಎನರ್ಜಿ ನನಗೆ ಟ್ರಾನ್ಸ್ಫರ್ ಆಗ್ತಾ ಇದೆ.
ನಿಮ್ಮ ಎನರ್ಜಿ ನಮ್ಗೆ ಟ್ರಾನ್ಸ್ಫರ್ ಆಗಿದೆ, ನಾವೆಲ್ಲ ಸ್ವಲ್ಪ ಎನರ್ಜೆಟಿಕ್ ಆಗಿದ್ದೀವಿ.
ಸೊ ಎಲ್ಲ ರೆಡಿಯಾಗಿ ಇವಾಗ ಪ್ರಪಂಚದ ಅದ್ಭುತವನ್ನು ನೋಡಲು ಸಿದ್ಧರಾಗಿದ್ದೇವೆ.
Cosa, baila bien. Se mueve sabrosa. Vente, mujer.
Amazing.
ಇಲ್ಲೇ ಇರಲ್ಲ ಚಿನ್ನು, ಇದೆಲ್ಲ ಇಲ್ಲೇ ಇರಲ್ಲ.
ಹಾಂ
ಲಾಸ್ಟ್ ಟೈಮ್ ಕುತ್ಕೊಳಕ್ಕಿಲ್ಲ ಆರಾಮಾಗಿ. ಇವಾಗ
ಅಲ್ವಾ, ಇವಾಗಲೇ ಮಾಡೋರಲ್ಲ, ನಾವು ಇಲ್ಲೇ ಕುತ್ಕೊಬೋದಲ್ವಾ?
ಸ್ನಾಕ್ಸು ಆಕ್ಚುಲಿ ಇಲ್ಲೇ ಕುತ್ಕೋಬೋದು ಆರಾಮಾಗಿ.
ಹಾಂ,
ಅಲ್ಲಿ ನೋಡಲಿ, ಅಲ್ಲ ಕೆಳಗಡೆ ಕುತ್ಕೊಂಬಿಟ್ಟ ಹೊತ್ಲಾಗೆ.
ಇತ್ತೇನೋ ರಶ್ ಕಾಣಿಸ್ತಿರ್ಲಿಲ್ಲ ನಮಗೆ ಜನ.
ಮೇ ಬಿ ಎಲ್ಲಿ ನಮ್ಮ ಫ್ಲಾಗ್ ಎಲ್ಲಿ?
ಓ, ಏನು ಇಷ್ಟು ಜನ ಅವ್ರ ಗುರು.
ಇಲ್ಲ ಅಂತ ಚಿನ್ನು, ಕಮ್ಮಿ ಇದೆ ರಶ್ ಇವಾಗ ಅಲ್ಲಿ.
ಅಲ್ಲಿ ಅಲ್ಲಿ ನಮ್ಮ ಗೈಡು.
Okay okay, super.
ನಾವೀಗ Paris Eiffel Tower ಒಳ್ಳೆ ವ್ಯೂ ನೋಡಕ್ ಬಂದಿದ್ದೀವಿ. ಎಲ್ಲಿ ಗೊತ್ತಾ, ಏನಾಶ ಈ ಜಾಗದ ಹೆಸರು? ಕಾನ್ ರೋಡ್ ಅಂತನಾ?
Con road ಅಂತ. So one of the best view ಸಿಗುತ್ತೆ Eiffel Tower ಅಂದ್ರೆ ಇಲ್ಲಿ ಬರಬೇಕು ಆ್ಯಕ್ಚುಲಿ. Because ನಮ್ಗೆ ಎಲ್ಲ ಕಡೆಯಿಂದ Eiffel Tower ಎಲ್ಲ ಕಡೆಯಿಂದ ಕಾಣುತ್ತೆ. ಸೊ ಫೋಟೋಶೂಟ್ಗೆ ಆಗಿರ್ಬೋದು ಅಥವಾ ಒಂದು ಒಳ್ಳೆ ವ್ಯೂ, ಒಳ್ಳೆ ಎಕ್ಸ್ಪೀರಿಯನ್ಸ್ ಕಣ್ ತುಂಬ್ಕೊಬೇಕಂದ್ರೆ ಹಂಗೆ ಕ್ಯಾಮ್ರಾ ಟರ್ನ್ ಮಾಡಿ.
ಇಲ್ಲಿ ಹಿಂಗೆ ಹೋದರೆ ನೋಡಿ ವ್ಯೂ ಹೆಂಗಿದೆ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ವಿಡಿಯೋಗಳು ಫೋಟೋಗಳು ತಗೋತಾರೆ. ಅಮೇಝಿಂಗಾಗಿ ಬರ್ತಾ ಇದೆ ಎಲ್ಲದರದ್ದು ಫೋಟೋ ವೀಡಿಯೋಸು.
ಪ್ಯಾರಿಸ್ನ ಎಲ್ಲರೂ ಫ್ಯಾಷನ್ ಕ್ಯಾಪಿಟಲ್ ಅಂತಾರೆ. ಫ್ಯಾಷನ್ ಕ್ಯಾಪಿಟಲ್ ನಮ್ಮ ಕರ್ನಾಟಕದವ್ರು ಸೀರೆ ಉಟ್ಕೊಂಡು ಎಷ್ಟು ಚೆನ್ನಾಗಿ ಮಿಂಚ್ತಾ ಇದಾರೆ ಗೊತ್ತಾ? ಬನ್ನಿ ಅವ್ರನ್ನೇ ಕೇಳೋಣ, ಎಷ್ಟು ಪ್ರೌಡ್ ಫೀಲ್ ಆಗ್ತದೆ ಸೀರೆ ಉಟ್ಕೊಂಡು ಅಂತ.
ನಮ್ಮ ಭಾರತೀಯ ಸಂಸ್ಕೃತಿ ಫಸ್ಟ್ ಇಲ್ಲಿ ಗಂಡ ಹೆಂಡತಿ.
ಸೀರೆ ಪಂಚೆ
ಸರ್, ಹೇಗೆ ಅನ್ನಿಸ್ತಾ ಇದೆ ಪ್ಯಾರಿಸಲ್ಲಿ ನಮ್ಮ ಶಲ್ಯ ಪಂಚೆ ಸೀರೆ ಹಾಕ್ಕೊಂಡಿರೋದು?
ಸರ್, ತುಂಬ ಹೆಮ್ಮೆ ಅನಿಸ್ತಾ ಇದೆ. Paris is the place of
love
love.
love.
Love exactly.
So ಮತ್ತು ನಮ್ಮ ಸಂಪ್ರದಾಯನ ಇಲ್ಲಿ ತೋರ್ಸೋಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ಫ್ಲೈಯಿಂಗ್ ಪಾಸ್ಪೋರ್ಟ್ ತಂಡದವರ ನಿಮಗೆ ಆಶಾ ಮತ್ತು ಕಿರಣ್ ಅವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ.
ಹಂಗೆ ಇಲ್ಲಿ ಒಬ್ರು ಮೇಡಮ್ ಇದ್ದಾರೆ. ಮೇಡಮ್, ಹೇಗೆ ಅನ್ನಿಸ್ತಾ ಇದೆ ಸೀರೆ ಹಾಕ್ಕೊಂಡಿರೋದು?
ನಾವು ಇಲ್ಲಿ ಪ್ಯಾರಿಸಲ್ಲಿ ಬಂದು ನಮ್ಮ ಕಲ್ಚರನ್ನ ನಾವು ಇದನ್ನ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ನನಗೆ.
ಇಲ್ಲಿ ಭವ್ಯ ಅವರು, ಭವ್ಯ ಅವರು ಹೇಗೆ ಅನಿಸ್ತಾ ಇದೆ?
ಸ್ಯಾರಿ ಹಾಕೊಂಡು ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾವು ಬೇರೆಯವ್ರು, ನಾವು ನಮ್ಮ ಸ್ಯಾರಿನ ಎಷ್ಟು ಇಷ್ಟಪಡ್ತೀವೋ ಹಾಗೆ ಪ್ಯಾರಿಸ್ನಲ್ಲೂ ಕೂಡ ತುಂಬ ಜನ ಹೇಳ್ಬೇಕಂದ್ರೆ ಬೇರೆ ದೇಶದಲ್ಲಿ ನಮ್ಮ ಸ್ಯಾರಿ ಹಾಕೊಂಡ್ರೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಫಸ್ಟ್ ರೆಸ್ಪೆಕ್ಟ್ ನಂಗೆ ಅಲ್ಲಿ ಡ್ರೈವರ್ ಇದ್ದಾನೆ ಸಿಕ್ತು, ತುಂಬ ಚೆನ್ನಾಗಿದೆ ಮೇಡಮ್ ಅಂತ ಹೇಳಿ. ಸೊ ಅದೇ ಅಲ್ವಾ ನಮ್ಮ India culture and especially Karnataka culture.
So madam, ಇಲ್ಲಿ ಚಂದ್ರಕಾಂತ ಮೇಡಮ್ ಹೇಗೆ ಅನಿಸ್ತಾ ಇದೆ ಸೀರೆ ಹಾಕೊಂಡಿರೋದು?
ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾವು ಬರ್ತಿದ್ದಂಗೆನೆ ಇಂಡಿಯನ್ಸ್ ಇಂಡಿಯನ್ಸ್ ಅಂತಾನೆ ಹೇಳ್ತಾ ಇದ್ರು. ಆಮೇಲೆ ಬರೀ ನಾವು ಗಂಡ ಹೆಂಡ್ತಿನೇ ಲವ್ ಮಾಡೋದಲ್ಲ, ನಾವು ಎಲ್ಲರೂ ಲವ್ ಮಾಡೋದನ್ನ ಕಲಿಬೇಕು. ಅದೇ ಇದು ಸೂಪರ್ ಆಗಿರೋದು Eiffel Tower.
ಮೇಡಮ್, ನಿಮಗೇನು ಅನಿಸ್ತಾ ಇದೆ?
ನಮಗೂ ತುಂಬ ಖುಷಿ ಆಗ್ತಿದೆ. ಕರ್ನಾಟಕದಿಂದ ಬಂದು ಸೀರೆ ಉಟ್ಕೊಂಡು Paris ಮುಂದೆ ನಿಂತ್ಕೊಂಡು ಓಡಾಡೋದು ಇನ್ನೂ ತುಂಬ ಖುಷಿ ಆಗ್ತಿದೆ. Very love in Paris.
ನಮ್ಮ ಸಂಸ್ಕೃತಿಯನ್ನು ಇಲ್ಲಿ ಒಬ್ಬ ರೆಡ್ ರೆಡ್ ಅಲ್ಲಿ ಮಿಂಚಿಸ್ತಾ ಇದ್ದಾರೆ. ಮೇಡಮ್, ಹೆಂಗ್ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. Paris city of love and city of fashion ಅಂತ ಕರೀತಾರೆ. ಆ್ಯಂಡ್ ನಮ್ಮ ಕಂಟ್ರಿ ಫ್ಯಾಷನ್ ಸ್ಯಾರಿ ಉಟ್ಕೊಳ್ಳೋದನ್ನ, ನಮ್ಮ ಸಂಸ್ಕೃತಿ ಸಂಪ್ರದಾಯನ ಇಲ್ಲಿ ತೋರ್ಸೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಆ್ಯಂಡ್ ನಾವು ಈ ಥರ ಅಟೈರ್ ಎಲ್ಲ ಇರೋದ್ರಿಂದ ತುಂಬ ಜನ ನಮ್ಮನ್ನು ಇಂಡಿಯನ್ಸ್ ಅಂತ ನಮ್ಮನ್ನು ಗುರುತಿಸ್ತಾರಲ್ಲ, ಅದು ತುಂಬ ಪ್ರೌಡ್ ಫೀಲ್ ಆಗ್ತದೆ ಸರ್.
ಅದು ಒಳ್ಳೇದಲ್ಲ. ಮೇಡಮ್, ನಿಮ್ಗೆ ಏನು ಅನಿಸ್ತಾ ಇದೆ?
ಫಾರಿನಲ್ಲಿ ಕರ್ನಾಟಕದ ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಟು ಇಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇರೋದು ತುಂಬಾನೇ ಖುಷಿ ಅನಿಸ್ತಾ ಇದೆ ಸರ್.
ಮೇಡಮ್, ನಿಮ್ಗೇನು ಅನಿಸ್ತಾ ಇದೆ ಸೀರೆ ಉಟ್ಕೊಂಡಿರೋದು?
ಈಗ ಲೇಟಾಗಿ ಉಟ್ಕೊಂಡು ಬಂದಿದ್ದೀನಿ ನಾನು. ಅದು ಬೆಳಗ್ಗೆನೆ ಹಾಕ್ಕೊಂಡಿದ್ದೆ, ಈಗ ಬಂದಿದ್ದೀನಿ. ಅದು ತುಂಬ ಖುಷಿಯಿಂದನೇ ಹಾಕ್ಕೊಂಡು ಬಂದಿದ್ದೀನಿ ಸರ್.
ಓಕೆ, ನಾವು ಪ್ಯಾರಿಸ್ನ ಸಿಟಿ ಆಫ್ ಲವ್ ಅಂತಾರೆ, ಆದರೆ ಈ ಸಿಟಿ ಆಫ್ ಲವ್ ಅಲ್ಲಿ ನಮ್ಮ ಭಾರತದ ಹೆಣ್ಮಕ್ಳು ಎಷ್ಟು ಕಲರ್ಫುಲ್ ಆಗಿ ರೆಡಿ ಆಗಿದ್ದಾರೆ ಗೊತ್ತಾ? ನೋಡಿ, welcome to Paris. ಹೆಂಗ ಅನಿಸ್ತಾ ಇದೆ ನಿಮಗೆಲ್ಲ?
ಹೆಮ್ಮೆ ಫೀಲ್ ಆಗ್ತಿದೆ ಆಕ್ಚುಲಿ.
ಆಕ್ಚುಲಿ ಪ್ರೌಡ್, ಆಕ್ಚುಲಿ ಫ್ರಾಂಕ್ ಆಗಿ ಕೇಳಿಸ್ತಾ ಇದ್ದೀನಿ, ಪ್ರೌಡ್ ಅನಿಸ್ತಾ ಇದೆಯಾ ನಿಮಗೆ? ಇಲ್ಲೆಲ್ಲರೂ ಮಿಡ್ಡಿ ಎಲ್ಲರೂ ಹಾಕೊಂಡು ಓಡಾಡ್ತಾ ಇದ್ದಾರೆ, ಆದ್ರೆ ನೀವು ಎಲ್ಲರೂ ನೋಡಿ, ಎಲ್ಲರೂ ನೀವೇನಪ್ಪ ಇವ್ರು ಕಲರ್ಫುಲ್ ಫುಲ್ ಆಗಿ ಸೀರೆ ಹಾಕೊಂಡವ್ರೆ ಅಂತ ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ.
ಎಲ್ಲರೂ ನಮ್ಮನ್ನೇ ನೋಡ್ತಾ ಇದಾರೆ ಆಕ್ಚುಲಿ.
ನಿಮಗೆ ಒಂಥರ ಖುಷಿ ಆಗ್ತಾ ಇಲ್ಲ?
ತುಂಬಾ ಖುಷಿ ಆಗ್ತಾ ಇದೆ.
ಇದು ನಮ್ಮ ಭಾರತದ ಸಂಸ್ಕೃತಿ, ಇಲ್ಲಿ ಬಂದು ನಾವು ಅಪ್ತಾ ಇದೀವಲ್ಲ, ಅದು ನಮಗೆ ಖುಷಿ ಅನ್ನಿಸ್ತಾ ಇರೋದು. ಜೈ ಕರ್ನಾಟಕ, ಕನ್ನಡಾಂಬೆ.
ಜೈ
Thank you all.
Thank you. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ನಿಜ ಎಲ್ಲ.
Actually ಓಕೆನಾ?
ಕಿರಣ್ ಅವ್ರು ಎಷ್ಟು ಎಫರ್ಟ್ ಆಗ್ತಾ ಇದಾರೆ ಅಂದ್ರೆ ಸ್ಯಾರಿ ಶಾಟ್ನ ತೆಗಿಯೋಕೆ.
1 2 3 4 5 ನಿಧಾನಕ್ಕೆ ಬನ್ನಿ ಹಂಗೆ.
ಸೊ ಶೂಟಿಂಗ್ ಇನ್ ಪ್ರೋಸೆಸ್ Paris ಅಲ್ಲಿ
ಹಾಂ ಬನ್ನಿ, ಸ್ಟೈಲಾಗಿ ಬನ್ನಿ. Paris Eiffel Tower ನೋಡಿ ಹಿಂದೆ. ಮೇಡಮ್ ಸೈಡಿಗೆ ಬಂದ್ಬಿಡಿ, ನಿಧಾನ ನಿಧಾನ.
Eiffel Tower ನೋಡ್ಕೊಂಡು ನಮ್ಮ ಹೆಣ್ಮಕ್ಳು ಪ್ರೌಡ್ ನಮ್ಮ ಕರ್ನಾಟಕದ ಸೀರೆ ಉಟ್ಕೊಂಡು Eiffel Tower ಅವರೇ ಎಲ್ಲರೂ ಕ್ಯಾಪ್ಚರ್ ಮಾಡ್ತಾ ಇದಾರೆ.
ಹಾಂ ನಿಧಾನ, ಒಂದೇ wait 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 wait, ಆಯಿತಾ? ಹೆಂಗೆ ಗೊತ್ತಾ, ಎಲ್ಲರೂ ಒಂದೇ ಲೆವೆಲಲ್ಲಿ ಬರಬೇಕು ಆಯ್ತಾ? ಇನ್ನೊಂದು 2-3 ಸ್ಟೆಪ್.
ಸಿ, ಒಂದು ರೀಲ್ಸ್ ನೋಡಿ ಖುಷಿ ಆಗುತ್ತೆ, but the effort goes behind this one.
ಇಲ್ಲ ಇಲ್ಲ, ಅವ್ರು ಸೆಂಟ್ರಲ್ಲೇ ಇದ್ದಾರೆ.
ಪಾಪ ನಮ್ಮ ಕ್ಯಾಮ್ರಾಮನ್ ಕಿರಣ್ ಎಲ್ಲರೂ ಇಟ್ಕೊಂಡಿದ್ದಾರೆ. ಹಾಯ್ ಹೇಳಿ ಎಲ್ಲ, ಸೀರೆಗಳು ಸೀರೆಗಳು, hi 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 hi
ಏನು ಗೊತ್ತಾ, ಒಂದೇ ಲೆವೆಲಲ್ಲಿ ಬನ್ನಿ ಆಯಿತಾ?
Kiran, all the best.
ಹಾಂ ಹಾಂ thank you. ಒಂದೇ ಲೆವೆಲಲ್ಲಿ ಬನ್ನಿ, ಇಳಿದ್ಬಿಟ್ಟು ನಾನು ಇಲ್ಲಿ ನಿಂತಿರ್ತೀನಲ್ಲ, 6 ಜನ ಇದ್ದೀರಲ್ಲ, 3 ಜನ ನೀವು ಈ ಕಡೆ ಹೋಗಿ.
See, ಈ ತರ ಇರುತ್ತೆ ಪ್ರೋಸೆಸ್ ಬಿಹೈಂಡ್ the work ಇದು.
Million thoughts are spinning round in my head. My boss holds it down, 'cause I'm almost there. Now I see you through the window and I'm walking on air. But I won't let you know. And I know how it goes. It's a Supposed to feel incredible. It's too bad you had to leave. Please come back now, baby, where were we? Said you changed and a lot. Got the memories still, but
Europe ಟೂರಲ್ಲಿ ಮೊದಲನೇ ದಿನದ ಮಧ್ಯಾಹ್ನದ ಊಟಕ್ಕೆ welcome India restaurant ಅಂತ ಬಂದಿದ್ದೀವಿ. Indian restaurant.
ಇದು Paris ಸಿಟಿ ಸೆಂಟ್ರಲ್ಲೇ ಇದೆ.
ಸೊ
ಸೊ ವೆರಿ ಆಕ್ಚುಲಿ ನಾವು ಇಲ್ಲಿ ಬರ್ತಾ ನೋಡಿ, Eiffel Tower ಅಲ್ಲೇ ಕಾಣಿಸ್ತಾ ಇದೆ. ಅಲ್ಲ Eiffel Tower.
ಅಲ್ಲೇ Eiffel Tower ಕಾಣಿಸ್ತಾ ಇದೆ. ಇಲ್ಲಿ Welcome India ರೆಸ್ಟೋರೆಂಟಲ್ಲಿ ನಮ್ಮ ಊಟ ಏನೇನು ಅರೇಂಜ್ ಮಾಡ್ಸಿದ್ಯಾ ಅಮ್ಮ?
ಹೌದು. ಸೊ ಪಕ್ಕಾ ನಮ್ಮ ಇಂಡಿಯನ್ ಫುಡ್ಡು ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ನಾವಿಲ್ಲಿ 4ನೇ ಸತಿ ಬರ್ತಾ ಇರೋದು, ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ, ಮೆನುಲಿ ಏನಿದೆ ತೋರಿಸ್ತೀನಿ ಬನ್ನಿ.
ಸೊ ಇಲ್ಲಿಂದಲೇ ಸ್ಟಾರ್ಟ್ ಆದರೆ, ಇಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲಿ ಈರುಳ್ಳಿ, ಸಲಾಡ್ಗಳು, ಮೊಸರು, ರೈಸು, ದಾಲು, ರಾಜ್ಮಾ, ಇಲ್ಲಿ ಪಲ್ಯ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ರೋಟಿ ಏನಿದೆ, ನಾನಿದೆ, ನಾನಿದ್ದೀನಿ.
ನಾನ್ ವೆಜ್ ಅಲ್ಲಿದೆ.
ಇಲ್ಲಿ ನಾನ್ ವೆಜ್ ಇದೆ, ಚಿಕನ್. ಸೊ ಪಕ್ಕ ಇಂಡಿಯನ್ ಊಟ. ಸೊ ಇವೆಲ್ಲ ಹಾಕ್ಕೊಂಡು ಇವಾಗ ಬಾರಿಸಿ ಹೋಗೋಣ. ಆಮೇಲೆ ಟೇಸ್ಟ್ ಹೆಂಗಿದೆ ಕೇಳೋಣ. ಇದು ದಾಲ್ ರೈಸು, ಇದು ರಾಜ್ಮಾ, ಇದು ಪಲ್ಯ, ಅದು ಬಾಸ್ಮತಿ ರೈಸು, ಮೊಸರು. ಇಲ್ಲಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇಲ್ಲಿ ಲೈನಾಗಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಸರ್, ಹೇಗಿದೆ ಫುಡ್ಡು? ಈಗ ತಿಂತಾ ಇದ್ದೀರಾ?
ಎಲ್ಲ ಪೂರ್ತಿ ಇಂಡಿಯನ್ ಫುಡ್ ಇದ್ದಂಗೆ.
Indian restaurant, Indian restaurant, Indian ಫುಡ್ಡೇ ಇರುತ್ತೆ. ಹಾಂ. ಸೊ ಭರತ್ ಅವರೇ, ಹೇಗಿದೆ ಊಟ?
ಸೂಪರ್
ಚೆನ್ನಾಗಿದೆಯಾ? ಹೇಗಿದೆ ಮೇಡಮ್?
ಸೂಪರ್ ಆಗಿದೆ.
ಇನ್ನೂ ತಿಂದಿಲ್ಲ ನೀವು, ಸೂಪರ್ ಅಂತ ಇದ್ದೀರಾ?
ಹೇಳ್ಬೇಕಲ್ಲ, ನಮಗೆ ಕ್ಯಾಮ್ರಾ ನೋಡಿದ ತಕ್ಷಣ ಹಂಗೆ ಹೇಳ್ಬೇಕಂತ ಹೇಳ್ಕೊಟ್ಟಿದ್ದಾರೆ.
ಇಲ್ಲಿ ಎಲ್ಲ ತಿಂತಾ ಇದ್ದಾರೆ ಊಟ. ಸರ್, ಹೇಗಿದೆ ಊಟ?
ಫಸ್ಟ್ ಕ್ಲಾಸ್ ಆಗಿದೆ.
ಚೆನ್ನಾಗಿದೆಯಾ? ಸೊ ಇವತ್ತು ಬೇಸಿಕ್ ಇವಾಗ ಹೇಳ್ಬಿಟ್ರೆ ನೆಕ್ಸ್ಟ್ 13 ದಿನ ಸರಿ ಹೋಗುತ್ತೆ. ಸಿ, ನಾವು 8 ಕಂಟ್ರಿ ನೋಡ್ತಾ ಇದೀವಿ 13 ದಿನದಲ್ಲಿ. ಸೊ 8 ಕಂಟ್ರಿ ನೋಡ್ಬೇಕಂದ್ರೆ ಆಬ್ವಿಯಸ್ಲಿ ಟ್ರಾವೆಲಿಂಗ್ ಇದ್ದೇ ಇರುತ್ತೆ. ಇವಾಗ ನಮ್ಮ ಬೆಂಗಳೂರಿಂದ ಇಲ್ಲಿ ನಮಗೆ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋದಂಗೆ ಅಂದ್ಕೊಳ್ಳಿ. ಇವಾಗ ನಮ್ಮ ಬೆಂಗಳೂರಿಂದ ಚೆನ್ನೈ, ಚೆನ್ನೈಯಿಂದ ಆಂಧ್ರ, ಅದ್ರ ಮೇಲ್ಗಡೆ ಮುಂಬೈ. ಸೊ ಬೆಂಗಳೂರಿಂದ ಸ್ಟಾರ್ಟ್ ಮಾಡಿ ನಾವು ಮೇಲ್ಗಡೆ ಹೋಗ್ಬೇಕಂದ್ರೆ ಎವ್ರಿ ಡೇ ಟ್ರಾವೆಲಿಂಗ್ ಇದ್ದೇ ಇರುತ್ತೆ. ಸೊ ನಾವು 8 ದಿನದಲ್ಲಿ 13 ದಿನ, 13 ದಿನದಲ್ಲಿ 8 ದೇಶ ನೋಡ್ತೀವಿ ಅಂದರೆ ಆಬ್ವಿಯಸ್ಲಿ ಟ್ರಾವೆಲಿಂಗ್ ಮಾಡಲೇಬೇಕು. ಟ್ರಾವೆಲಿಂಗ್ ಮಾಡ್ದಲೇ ನಾವು ದೇಶ ನೋಡೋಕ್ಕಾಗಲ್ಲ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಊಟ. ಊಟ ಮೇನ್ ಏನು ಅಂದರೆ ನಮಗೆ ಎಲ್ಲ ಕಡೆ ಮಧ್ಯಾಹ್ನ ಮತ್ತು ರಾತ್ರಿ ಇಂಡಿಯನ್ ಊಟ ಇರುತ್ತೆ. ಭರತ್ ಅವರೇ, ಹೇಗಿದೆ ಊಟ?
ಸೂಪರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಫುಲ್ ಡಯಟಲ್ಲಿ ಇರಂಗಿದ್ದೀರಾ?
ಹೌದು ನೋಡಿ,
ಕಮ್ಮಿ ಹಾಕೊಂಡಿದ್ದೀರಾ?
ಕಮ್ಮಿ ಹಾಕೊಂಡಿದ್ದೀನಿ ಕ್ಯಾಮ್ರಾದ ಅಷ್ಟೇನೆ.
Flying passport tours ಕಡೆಯಿಂದ ಇದೇ ಏಪ್ರಿಲ್ 16ನೇ ತಾರೀಕು ನಾವು ಯುರೋಪ್ ಗ್ರೂಪ್ನ ಆರ್ಗನೈಸ್ ಮಾಡಿದ್ದೀವಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 10 ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City, ಈ 10 ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ. ಎಲ್ಲರೂ ಒಟ್ಟಿಗೆ ಏಪ್ರಿಲ್ 16ನೇ ತಾರೀಕು ಯುರೋಪ್ ಗ್ರೂಪ್ ಟೂರ್ ನೋಡೋಣ, 10 ದೇಶ ನೋಡ್ಕೊಂಬರೋಣ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಟೂರ್ನ ಬುಕ್ ಮಾಡ್ಕೊಳ್ಳಿ. ಸೊ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದ ಗೌರಿ ಅವ್ರದ್ದು ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ. ಹುಷಾರು, ಕೇಕ್ ಹುಷಾರು. ಹೋಟೆಲಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಾವು.
ಯಾವ ಸಾಂಗ್ ಇದು?
ಎಲ್ಲ ಬನ್ನಿ, ಹತ್ರ ಬನ್ನಿ.
ಯಾರು ಪಕ್ಕದಲ್ಲಿ ಬನ್ನಿ, ಪಾಪ ಹುಡುಗಿ ಪಕ್ಕದಲ್ಲಿ ಒಬ್ಳೇ ನಿಂತಿದ್ದಾಳೆ.
ವಯಸ್ಸಾಗಿರೋರು ಬನ್ನಿ ನೀವು.
ಅವ್ರು ಸಪ್ರೇಟಾಗಿ ಮಾಡಿ. ಹಾಂ, ಬನ್ನಿ. ಹಾಂ, ಸೊ ಹ್ಯಾಪಿ ಬರ್ಡೇ ಟು, ಇಲ್ಲ ನಾವೊಂದು happy birthday to you, happy birthday to you, happy birthday dear Gauri, happy birthday to you.
Happy birthday Gauri.
ಹೀಗೆ 1000 ವರ್ಷಗಳ ಕಾಲ. ಇಲ್ಲ ಇಲ್ಲ, ಅವರೇ ಮೇಡಮ್ ತಿನ್ಸಿ, ಮೇಡಮ್ ತಿನ್ಸಿ, ದೊಡ್ಡವ್ರು ಫಸ್ಟು.
ಎಲ್ಲಿ ಟೀಚರ್ ಅಮ್ಮ ಇಲ್ಲಿ?
ಹಾಂ,
ಬನ್ರಿ.
ಬನ್ನಿ ಮೇಡಮ್ ಬನ್ನಿ, ದೊಡ್ಡವ್ರು ತುಂಬ ಜನ ಇದ್ದಾರೆ. May God bless you. Happy birthday to you, happy birthday to you, happy birthday to you, happy birthday dear Deepika, happy birthday to you. ಗಂಡನಿಗೆ ತಿನ್ನಿಸಿ. <laughs>